Hi, hello, good morning. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ? ನಾನಿವಾಗ ಎದ್ದು ದೋಸೆ ಮಾಡ್ತಾಯಿದ್ದೀನಿ. ಇವಾಗ ಏಳು ಗಂಟೆ ಆಯಿತು. ಈಗ ಎದ್ದಿದ್ದಿಲ್ಲ, ಬೇಗನೆ ಎದ್ದಿದ್ದು. ಈಗ ಏಳು ಗಂಟೆ ಬರ್ತಿ ಆಯಿತು. ನೀವೆಲ್ಲ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ. ಗುಡ್ ಮಾರ್ನಿಂಗ್ ನಿಮಗೆ ಎಲ್ರಿಗೂ. ವಾಯ್ಸ್ ಚೇಂಜ್ ಆಗಿದೆ, ಎಂತಂತ ಗೊತ್ತಿಲ್ಲ, ಎಂತಂತ ಗೊತ್ತಿಲ್ಲ. ಈಗ ನಾನು ಯಾವ ಥರದ್ದು ದೋಸೆ ಮಾಡ್ತಾ ಇದ್ದೇನೆ ಗೊತ್ತುಂಟಾ? ಗ್ರೀನ್ ಎಂತ ತೋರಿಸ್ತೀನಿ ನನಗೆ, ಎಂತ ಮಾಡ್ತಾರೆ ಅಂತ ಗೊತ್ತಾಗಲ್ಲ ಅದು. ಪದಿಂಗಿ ಪದಿಂಗಿ ಅಂತ ಇದು ಮಾಡ್ತಾರೆ, ಅದರದ್ದು ದೋಸೆ, ಅದರದ್ದು ದೋಸೆ ಮಾಡ್ತಾ ಇದ್ದೀನಿ. ಗ್ರೀನ್ ಗಿರಿ ಗ್ರೀನ್ ಪದಿಂಗಿ, ಗ್ರೀನ್ ಹೆಸರು ಬೇಳೆ, ಅದರದ್ದು ದೋಸೆ ಮಾಡ್ತಿದ್ದೀನಿ ನೋಡಿ. ನಾನೀಗ ಒಂದು ಇದು ಯಾವುದು ಇವಾಗ ಇವತ್ತೊಂದು ಸೋಯಾಬೀನ್ದು ರೆಸಿಪಿ ಮಾಡಿ ತೋರಿಸ್ತೇನೆ ನಿಮಗೆ. ಸೋಯಾಬೀನ್ ನೀವು ನೋಡಿ, ಸಿಂಪಲ್ ಮಾಡೋದು ನೋಡಿ. ದೋಸೆ ತೋರಿಸ್ತೀನಿ. ದೋಸೆ ಗ್ರೀನ್ ಮೂಂಗ್ ದಾಲ್ ದೋಸೆ ತಿಂತಾರೆ ಏನೋ ಗೊತ್ತಿಲ್ಲ ಮಕ್ಕಳು. ಇವರು ಇದು ತಿಂದಿದ್ದಾರೆ, ಸ್ಮೂತ್ ಆಗಿದೆ. ಅವಲಕ್ಕಿ ಹಾಕಿದ್ದೇನೆ, ಅವಲಕ್ಕಿ ದೋಸೆ ಹೆಚ್ಚಾಗಿ ಅವಲಕ್ಕಿ ಹಾಕಿದ್ದು ನಾನು. ರೆಸಿಪಿ ಬೇಕಾದರೆ ಕಮೆಂಟಲ್ಲಿ ಮಾಡಿ, ನಾನು ಕೊಡ್ತೀನಿ. ನಾನು ರೆಸಿಪಿ ಮಾಡಿಲ್ಲ. ಈಗ ಸೋಯಾಬೀನ್ಗೆ ನಾನು ಸೋಯಾಬೀನ್ ತಗೊಂಡಿದ್ದೇನೆ. ಸೋಯಾಬೀನ್ ಗ್ರೇವಿ ಮಾಡಲಿಕ್ಕೆ ಸೋಯಾಬೀನ್ ತಗೊಂಡಿದ್ದೇನೆ. ಇಲ್ಲಿ ಮಸಾಲೆಗೆ ನೋಡಿ, ಮೆಣಸಿನ ಹುಡಿ, ಪೋ ಇದು ಧನಿಯಾ ಪೌಡ್ರು, ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಧನಿಯಾ ಪೌಡ್ರು, ಗರಂ ಮಸಾಲೆ ಪೌಡ್ರು, ಮತ್ತು ಜೀರಿಗೆ ಪೌಡ್ರು. ಇದು ಒಗ್ಗರಣೆಗೆ ಸಾಸಿವೆ, ಇದು ಈರುಳ್ಳಿ, ಇದು ಗ್ರೈಂಡ್ ಮಾಡಲಿಕ್ಕೆ ಗ್ರೈಂಡ್ ಮಾಡಿ ಹಾಕ್ತೀನಿ, ಗ್ರೇವಿ ಬೇಕು ಅದಕ್ಕೆ. ಇದು ಒಗ್ಗರಣೆಗೆ ಬೆಳ್ಳುಳ್ಳಿ, ಕಾಯಿಮೆಣಸು, ಇದು ಇಷ್ಟೇ, ಏನು ಹಾಕಲ್ಲ ಬೇರೆ. ಇದು ಸೋಯಾಬೀನ್. ಓಕೆ, ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ನಾನು ಎಣ್ಣೆ ಇಟ್ಟಿದ್ದೇನೆ. ಮಿಕ್ಸಿಯಲ್ಲಿ ಕಡಿಮೆ ಟೊಮೆಟೊ ಟೊಮೆಟೊ ಸಾಕು. ಟೊಮೆಟೊ ಸಣ್ಣ ಆಗಬೇಕಂತೇನಿಲ್ಲ, ಗ್ರೈಂಡ್ ಫುಲ್ ಆಗಬೇಕಂತ. ನೋಡಿ, ಎಣ್ಣೆ ಹಾಕಿದ್ದೇನೆ ಸ್ಟವಿಗೆ. ಲೇಟ್ ಆಯಿತು, ಮಕ್ಕಳಿಗೆ ತಿನ್ನಿಸುವಾಗ ಆಗುತ್ತೆ. ನೋಡಿ, ಸಾಸಿವೆ ಜೀರಿಗೆ ಹಾಕ್ತೇನೆ. ಎಲ್ಲ ಹಾಕಿದ್ದೇನೆ ನೋಡಿ, ಒಗ್ಗರಣೆ ಬೆಲ್ಲ ಹಾಕ್ತೆ, ಮೆಣಸು ಕೂಡ ಹಾಕಿ ಹಾಕಿದೆ. ಸ್ವಲ್ಪ ಮೆಣಸು ಫ್ರೈ ಆಗಲಿ. ನೋಡಿ, ಫ್ರೈ ಆಯಿತು. ಸ್ವಲ್ಪ ಇದು ನೀರುಳ್ಳಿ ಹಾಕ್ತೀನಿ. ನೀರುಳ್ಳಿ ಫ್ರೈ ಆಗಲಿ. ಕೆಲಸ ಇರುತ್ತೆ ಅಲ್ವಾ, ಬೆಳಿಗ್ಗೆ ಎದ್ದು ಕೂಡಲೇ ಎಷ್ಟು ಕೆಲಸ ಇರುತ್ತೆ ಅಂದರೆ ತುಂಬಾ ಇರುತ್ತೆ. ಸ್ವಲ್ಪ ಲೇಟಾಗಿ ಎದ್ದರೂ ಕೂಡ ಈಗ ಈಗ ಲೇಟ್ ಅಲ್ವಾ ನಂದು. ಈಗ ಯಾಕೆ ಲೇಟ್ ಅಂದರೆ ನಾನು ಲೈವ್ ಮಾಡಿ ಮಲಗುದ ಮಲಗುವಾಗನೇ ಆಗುತ್ತೆ. ಅದಕ್ಕೆ ಈಗ ಕೆಲಸ, ಈಗ ನಿದ್ದೆ ಸ್ವಲ್ಪ ಕಡಿಮೆ ಆಯಿತು. ಒಂದು ಕೆ ಆಗುವತ್ತವರೆಗೆ ನಾನು ಮತ್ತೆ ಸ್ವಲ್ಪ ನಾನು ಅವಾಯ್ಡ್ ಮಾಡ್ತೀನಿ, ಟೈಮ್ ಚೇಂಜ್ ಮಾಡ್ತೀನಿ, ರಾತ್ರಿದು ಮಾಡಲ್ಲ. ಇವಾಗ ಸ್ವಲ್ಪ ರಾತ್ರಿ ಮಾಡ್ತೀನಿ ಅಂತಾರೆ. ನೈಟ್ ಮಾಡಿದರೆ ಎಲ್ಲರೂ ಬರ್ತಾರೆ, ಇಲ್ಲ ಅಂದರೆ ಬ ಮಾರ್ನಿಂಗಲ್ಲಿ ಬರ್ತಾರೆ. ಹಾಗೇನಿಲ್ಲ, ಆದರೆ ಕಷ್ಟ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಮಾಡಲ್ಲ. ನೋಡುವ ಅಂತ ಇದ್ದೀನಿ ನಾನು, ಏನು ಮಾಡೋದು, ಕಷ್ಟ ಬರಬೇಕಲ್ಲ, ಒಂದು ವರ್ಷ ಬರಬೇಕು, ಆದರೆ ನಮ್ಮ ಹೆಲ್ತ್ ಕೂಡ ನೋಡಬೇಕಲ್ವ. ನೈಟ್ ಸ್ವಲ್ಪ ನಾನು ಮುಂಚೆ ಮುಂಚೆಯಿಂದಲೂ ಅಷ್ಟೇ ಹೊತ್ತೇ ಮಲಗೋದು ನಾನು, ಅದು ಹೊಸ್ತೇನಲ್ಲ ನಂದು. ಟೊಮೆಟೊ ಹಾಕಿದ್ದೇನೆ ಗ್ರೈಂಡ್ ಮಾಡಿದ್ದು.
ಗ್ರೈಂಡ್ ಮಾಡಿದ ಟೊಮೆಟೊ ಹಾಕುವಾಗಲೇ ನಾವು ಮಸಾಲೆ ಎಲ್ಲ ಹಾಕುವ. ನೋಡಿದು ಹಲ್ದಿ, ಅಲ್ಲಿಗೆ ಧನಿಯಾ ಪೌಡ್ರು, ಗರಂ ಮಸಾಲ ಪೌಡ್ರು, ಅಲ್ಲಿ ಜೀರಿಗೆ ಪೌಡ್ರು, ಇಲ್ಲಿ ಮೆಣಸಿನ ಪೌಡ್ರು. ಎಲ್ಲ ಮಸಾಲೆ ಹಾಕಿ ಮಾಡಿದರೆ ಅದು ಬೇಗನೆ ಫ್ರೈ ಆಗುತ್ತೆ. ಕೆಲಸವೂ ಒಂದೇ ಕಡೆಯಲ್ಲಿ ಆಗುತ್ತುಂಟು. ಒಂದು ಹಾಲಿಟ್ಟಿದ್ದೀನಿ ಮಕ್ಕಳಿಗೆ ಕುಡಿಲಿಕ್ಕೆ. ಮಕ್ಕಳಿಗೆ ಲೇಟ್ ಮಾಡಿದರೆ ಅವ್ರು ತಿನ್ನುವಾಗನೇ ಲೇಟ್ ಆಗುತ್ತೆ. ಎಕ್ಸಾಮ್ ಉಂಟು ಇವತ್ತು, ಲಾಸ್ಟ್ ಎಕ್ಸಾಮು ನನ್ನ ಮಗಂದು ಇವತ್ತು. ಇದಕ್ಕೆ ಉಪ್ಪು ಹಾಕುವ, ಚೆನ್ನಾಗಿ ನೀರು ಬಿಡಲಿ, ಎಣ್ಣೆ ಬಿಡಲಿ, ನೀರಲ್ಲ ಎಣ್ಣೆ. ಉಪ್ಪು ರುಚಿಗೆ ತಕ್ಕಷ್ಟು ಹಾಕುವ. ನಿಮಗೆ ಎಷ್ಟು ಬೇಕಷ್ಟು ಹಾಕಿ, ನನಗೆ ಎಷ್ಟು ಬೇಕೋ ಅಷ್ಟು ಹಾಕ್ತೀನಿ. ನನಗೆ ಗ್ರೇವಿ ಗ್ರೇವಿ ಬೇಕಂತ ಇತ್ತು. ಚೆನ್ನಾಗಿ ಎಣ್ಣೆ ಬಿಡಬೇಕು. ಟೊಮೆಟೊ ಹಸಿದ್ದಲ್ವಾ, ಚೆನ್ನಾಗಿ ರುಚಿ ಆಗಲ್ಲ ಎಣ್ಣೆ ಬಿಡದಿದ್ದರೆ. ನೋಡಿ, ಈಗ ನಾವು ನೀರನ್ನು ಹಾಕುವ. ಇದು ನೀರು ಸ್ವಲ್ಪ ಹಾಕಬೇಕು, ಎಣ್ಣೆ ಬಿಟ್ಟು ಉಂಟು. ನೋಡಿ ಎಣ್ಣೆ ಬಿಡ್ತು ನೋಡಿ ಎಷ್ಟು ಚೆನ್ನಾಗಿ ಫ್ರೈ ಆಗಲಿ. ಇದು ಕಟ್ ಮಾಡಬೇಕಂತ ಇಲ್ಲ ಸೋಯಾಬೀನ್, ಇದು ಸಣ್ಣದು, ದೊಡ್ಡದು ತರಲಿಲ್ಲ. ಕೆಲವೊಂದು ದೊಡ್ಡದಿರುತ್ತೆ, ಇದೊಂದು ಸಣ್ಣದು ನಾನು ತಂದದ್ದು. ಯಾವಾಗಲೂ ದಿನ ಎಂಥ palya ಮಾಡೋದಂತಲೇ, ಎಂಥ ಮಾಡೋದು ಊಟಕ್ಕೆ ಅಂತ ಅದೇ ಒಂದು ಕ್ವಶನ್ ಮಾರ್ಕ್ ಆಗಿ ಬಿಡುತ್ತೆ ಒಂದೊಂದು ಸರ್ತಿ. ಏನು ಮಾಡೋದು ಇವತ್ತು, ಏನು ಮಾಡೋದು ಅದೇ ಆಗಿ ಇರುತ್ತೆ. ಎಂತ ಮಾಡೋದು ಮತ್ತು ಯಾವಾಗಲೂ ಒಂದೇ ಥರ ಮಾಡ್ಕೊಂಡು ತಿನ್ನಲಿಕ್ಕಾಗಲ್ಲ. ಈಗ ನೀರು ಹಾಕ್ತೀನಿ ಸ್ವಲ್ಪ, ಹಾಗೆ ಸೋಯಾಬೀನ್ ಹಾಕ್ತೀನಿ. ಬೇಯುತ್ತೆ.
ನೀರು ಯಾಕೆ ಹಾಕಿದೆ ಅಂದರೆ ಅದು ಇದಾಗಿದೆ, ಗಟ್ಟಿಯಾಗಿದೆ ಅಲ್ವಾ, ಅದಕ್ಕೆ ಏನಾದರೂ ಅರಿ ಇದು ಖರ್ಚು ಹೋಗುತ್ತೆ, ಅದಕ್ಕೆ ನೀರು ಹಾಕಿದೆ ಮಸಾಲೆಗೆ. ಮಸಾಲೆ ಖರ್ಚಿದ್ರೆ ಅದು ತಿನ್ನಲಿಕ್ಕೂ ರುಚಿ ಆಗಲ್ಲ. ಹಾಗೆ ನೋಡಿ, ಚೆನ್ನಾಗಿ ಬೇಯಬೇಕು. ಸೋಯಾಬೀನ್ ಬೇಯಲಿಕ್ಕುಂಟು. ಗ್ರೇವಿ ಥರ. ಇವಾಗ ಇದಕ್ಕೊಂದು ನಾನೊಂದು ಇದು ಮಾಡ್ತೀನಿ, ನಿಮಗೆ ಸೀಕ್ರೆಟ್ ಒಂದು ಇದು ಉಂಟು, ಸೀಕ್ರೆಟ್ ತೋರಿಸ್ತೀನಿ ನಾನು. ಸೋಯಾಬೀನ್ ಕೈಪು ತುಯ್ಯಾರತ್ತೆ ನಾನು ಕೂಡ ನೀವು ವೀಡಿಯೋ ಒಂದು ಮಿಸ್ ಆಯಿನ ತೋಜಾಯಿಜಾನು. ಎನ್ನ ಸೋಯಾಬೀನ್ ನಾನು ಎಂಚ ಮಲ್ತ ಬಂಡದ ನಿಗಲು ತುಯ್ಯಾರತ್ತೆ ಅಂಚೆ ನಿಗಲ್ ಅವರ ಟ್ರೈ ಮಲ್ಪ್ಲೆ, ಶೇರ್ ಸಬ್ ಮಲ್ಪ್ಲೆ ಅನ್ನ ಒಂಜಿ ಸಪೋರ್ಟ್ ಮಲ್ಪ್ಲೆ. ನಿಮ್ಮ ನಿಗಲ್ನ ಸಪೋರ್ಟ್ ನಂಗೆ ಮಸ್ತ್ ಬೋಡು. ಕೊದ್ದಿದ ಆಜಮ್ನೆ ಅಂತ ತೋಜಾಯಿಜಿ ಪ್ಲಸ್ ಸಾರಿ. ಅಂಡ ಸೋಯಾಬೀನ್ ಕೈಪು ತುಂಬ ಟೇಸ್ಟಿ ಆಯ್ತಾನ. ನಿಗಲ್ಲ ಇಂಚೆನ ಅವರ ಟ್ರೈ ಮಲ್ಪ್ಲೆ, ಬಾರಿ ಸೋಕಾಪುಂಡು. ಶೇರ್ ಮಲ್ಪೆ, ಸಬ್ ಮಲ್ಪ್ಲೆ, ಬೊಕ್ಕ ಸಬ್ಸ್ಕ್ರೈಬ್ ಮತ್ತು ಲೈಕ್ ಕೊರ್ಲೆ. ಅಂತ ಮುಟ್ಟಾಗ ನಿಗ್ಲೆ ಬಾಯ್, ನಾನೊಂದು ವೀಡಿಯೋ ತಿಕ್ಕುವೆ.